ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಭಕ್ತರನ್ನೆಲ್ಲ ಉದ್ಧಾರ ಮಾಡುವ ಪಣವ ತೊಟ್ಟಾನೆ, ಕೃಷ್ಣ ಪಣವ ತೊಟ್ಟಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಭಕ್ತರನ್ನೆಲ್ಲ ಉದ್ಧಾರ ಮಾಡುವ ಪಣವ ತೊಟ್ಟಾನೆ, ಕೃಷ್ಣ ಪಣವ ತೊಟ್ಟಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಗೋವರ್ಧನ ಗಿರಿಯ ನೆತ್ತಿ ಗೋವಳ ನಿಂತ್ಯಾನೆ. ಗೋವರ್ಧನ ಗಿರಿಯ ನೆತ್ತಿ ಗೋವಳ ನಿಂತ್ಯಾನೆ. ಗೋವರ್ಧಕರು ಬನ್ನೀರೆಂದು ಗೋವಿಂದ ಹೇಳ್ಯಾನೆ. ಗೋವರ್ಧಕರು ಬನ್ನೀರಿ ಎಂದು ಗೋವಿಂದ ಹೇಳ್ಯಾನೆ, ನಮ್ಮ ಕೃಷ್ಣ ಹೇಳ್ಯಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಮಂಥನ ಪಾಶವ ಕೈಯಲ್ಲಿ ಹಿಡಿದು ಉಡುಪಿಲಿ ನಿಂತಾನೆ. ಮಂಥನ ಪಾಶವ ಕೈಯಲ್ಲಿ ಹಿಡಿದು ಉಡುಪಿಲಿ ನಿಂತಾನೆ. ಮಂಥಿಸಿ ಕ್ಲೇಶವ ಕಳೆವೇನೆಂದು ಕುಣಿದು ಹೇಳ್ಯಾನೆ. ಮಂಥಿಸಿ ಕ್ಲೇಶವ ಕಳೆವೇನೆಂದು ಕುಣಿದು ಹೇಳ್ಯಾನೆ, ಕೃಷ್ಣ ಕುಣಿದು ಹೇಳ್ಯಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಟೊಂಕದ ಮೇಲೆ ಕೈಗಳನ್ನಿಟ್ಟು ವಿಠ್ಠಲ ಕಾಯ್ದಾನೆ. ಟೊಂಕದ ಮೇಲೆ ಕೈಗಳನ್ನಿಟ್ಟು ವಿಠ್ಠಲ ಕಾಯ್ದಾನೆ. ಬಿಂಕವ ಬಿಟ್ಟು ಡೊಂಕವ ನೀಗಲು ಬನ್ನಿ ಅಂದಾನೆ. ಬಿಂಕವ ಬಿಟ್ಟು ಡೊಂಕವ ನೀಗಲು ಬನ್ನಿ ಅಂದಾನೆ, ವಿಠಲ ಬನ್ನಿ ಅಂದಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ವೆಂಕಟ ನೆನೆಸಿ ಬೆಟ್ಟದ ಮೇಲೆ ದಿಟ್ಟ ನಿಂತಾನೆ. ವೆಂಕಟ ನೆನೆಸಿ ಬೆಟ್ಟದ ಮೇಲೆ ದಿಟ್ಟ ನಿಂತಾನೆ.
ಸಂಕಟ ಪರಿಹರಿಸುವೆ ಎಂದು ಸ್ಪಷ್ಟ ಹೇಳ್ಯಾನೆ. ಸಂಕಟ ಪರಿಹರಿಸುವೆನೆಂದು ಸ್ಪಷ್ಟ ಹೇಳ್ಯಾನೆ, ವೆಂಕಟ ಸ್ಪಷ್ಟ ಹೇಳ್ಯಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಕಂಸನ ಮಡುಹಿದ ಶ್ರೀಪಾದ ವಿಠಲ ತಾನೇ ನಿಂತಾನೆ. ಕಂಸನ ಮಡುಹಿದ ಶ್ರೀಪಾದ ವಿಠಲ ತಾನೇ ನಿಂತಾನೆ. ಸಂಸಾರ ಬಂಧನ ಬಿಡಿಸಿ ಒಯ್ಯಲು ಸಿದ್ಧನಿದ್ದಾನೆ. ಸಂಸಾರ ಬಂಧನ ಬಿಡಿಸಿ ಒಯ್ಯಲು ಸಿದ್ಧನಿದ್ದಾನೆ, ವಿಠಲ ಸಿದ್ಧನಿದ್ದಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಭಕ್ತರನ್ನೆಲ್ಲ ಉದ್ಧಾರ ಮಾಡುವ ಪಣವ ತೊಟ್ಟಾನೆ, ಕೃಷ್ಣ ಪಣವ ತೊಟ್ಟಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ. ಕೃಷ್ಣ ನಿಂತಾನೆ, ನಮ್ಮ ಕೃಷ್ಣ ನಿಂತಾನೆ.